Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಒಂದು ಶುಭ ಸುದ್ದಿ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ನಾವು ಸಾಲ ಮಾಡ್ಕೊಂಡಿದ್ದೀವಿ ಅಕ್ಕ, ಒಂದು ಮಾರ್ಗ ತೋರಿಸಿ, ನಮಗೆ ಕಷ್ಟಗಳು ಜಾಸ್ತಿ ಆಗಿದೆ ಅಂತ ಎಲ್ಲ ಹೇಳ್ತಾ ಇರ್ತೀರಾ. ಆದರೆ ಈ ರೀತಿ ಬರುವಂಥ ದಿನಗಳಲ್ಲಿ ನೀವು ಒಂದು ಸ್ವಲ್ಪನಾದರೂ ದುಡ್ಡನ್ನು ಈ ಜಾಗದಲ್ಲಿ ಇಟ್ಟಾಗ ನಿಮ್ಮ ಸಾಲಗಳು ತೀರಿಸ್ಕೊಳ್ಬಹುದು, ಅಥವಾ ಏನೇ ಕಷ್ಟಗಳಿದ್ರೂ ಅದಕ್ಕೆ ಪರಿಹಾರ ನಮ್ಮಲ್ಲೇ ಇರುತ್ತೆ. ಅಷ್ಟು ಶುಭದಾಯಕವಾದ ಒಂದು ದಿನ. ಈ ದಿನ ನಮಗೆ ಶ್ರಾವಣ ಶನಿವಾರದಲ್ಲಿ ಕಡೆಯ ಶುಕ್ರವಾರ ಪ್ಲಸ್ ನಮಗೆ ಪುಷ್ಯ ನಕ್ಷತ್ರ ಬಂದಿದೆ. ಪುಷ್ಯ ನಕ್ಷತ್ರದ ದಿನ ಯಾರು ಸೇವಿಂಗ್ಸ್ ಮಾಡ್ತಾರೋ, ಆ ದಿನ ಸ್ವಲ್ಪ ದುಡ್ಡನ್ನು ಎತ್ತಿಡ್ತಾರೋ ಅಪಾರವಾಗಿ ಅವ್ರ ಹತ್ರ ದುಡ್ಡು ಸೇರುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು, ಹಾಗೆ ಸಮಯ ಕೂಡ ಇಲ್ಲಿ ತಿಳಿಸ್ತೀನಿ. ಸುಮಾರು ಜನಕ್ಕೆ ಕಷ್ಟಗಳು ಅಂತ ಹೇಳ್ಕೊಳ್ತಾ ಇರ್ತೀವಲ್ವಾ, ಆ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸುಮಾರು ಜನಕ್ಕೆ ಹಲವಾರು ಈ ಒಂದು ಮೆಥಡ್ ಗೊತ್ತೇ ಇರುತ್ತೆ. ಈ ಪರಿಹಾರನ ನೀವು ಮಾಡ್ಕೊಳ್ತಾ ಇರ್ತೀರ. ಇದು ಪರಿಹಾರ ಅನ್ನೋದಕ್ಕಿಂತ ಒಂದು ಸುಲಭವಾದ ವಿಧಾನ ಅಂತ ಹೇಳ್ಬಹುದು. ಹೆಣ್ಮಕ್ಳಾದರೆ ಸೇವಿಂಗ್ಸಲ್ಲಿ ನಾನಾ ರೀತಿಯಲ್ಲಿ ಮಾಡ್ತಾ ಇರ್ತೀವಿ. ಆದರೆ ದೇವರ ಮನೆಯಲ್ಲಿ ಅಂತ ಸುಮಾರು ಜನ ಒಂದು ನೀವು ಉಂಡಿ ಇಟ್ಟಿರ್ತೀರ, ಮಣ್ಣಿನದ್ದು, ಪ್ಲಾಸ್ಟಿಕ್ಕು ಅಥವಾ ಕಬ್ಬಿಣ ಯಾವುದಾದ್ರೂ ಆಗಿರಬಹುದು. ಉಂಡಿ ನೀವು ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ದೇವ್ರ ಮನೆಯಲ್ಲಾದರೆ ತಾಮ್ರದ ಚೊಂಬು ಅಥವಾ ತಾಮ್ರದ ಬಿಂದಿಗೆ ಇಟ್ಬಿಟ್ಟು ಅರಿಶಿಣದ ಬಟ್ಟೆ ಅದಕ್ಕೆ ಕಟ್ಟಿಬಿಟ್ಟು ಮಾಡ್ಕೊಂಡಿರ್ತೀರ. ಅಂದರೆ ವರ್ಷಕ್ಕೆ ಒಂದು ಸಾರಿ ಅದನ್ನು ಪೂಜೆ ಮಾಡಿ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಒಂಥರ ದೈವಿಕ ಭಕ್ತಿಯಿಂದ ನಾವು ಮಾಡ್ಕೊಳ್ತಾ ಇರ್ತೀವಿ. ಅದ್ರ ಒಳಗಡೆ ದುಡ್ಡು ಹಾಕ್ತಾಯಿದ್ರೆ ನಮಗೆ ಒಂದು ಭಯ ಭಕ್ತಿ ಅನ್ನೋ ಥರ ನಾವು ಇಟ್ಕೊಂಡಿರ್ತೀವಿ. ಇಷ್ಟ ದೇವರು, ಮನೆ ದೇವರು, ಅವ್ರ ಹೆಸರಲ್ಲಿ ನಾವು ಸೇವಿಂಗ್ಸು ಅಂತ ಮಾಡ್ತಾ ಇರ್ತೀವಿ. ಅಂದರೆ ಪದೇ ಪದೇ ಅದನ್ನು ಓಪನ್ ಮಾಡೋದಕ್ಕೆ ಮಾಡೋದೇ ಆಗಲಿ, ಖರ್ಚಿಗೆ ತಗೊಳ್ಳೋದೇ ಆಗಲಿ, ಆ ಥರ ಏನೂ ಮಾಡೋದಿಲ್ಲ. ಒಂದು ಸಾರಿ ಅಂತ ನಾವು ಇಟ್ಟಾಗ ಏನಾದರೂ ಹಬ್ಬ ಹರಿದಿನಗಳಿಗೆ ಮಾತ್ರ ಅದನ್ನು ತಗೊಳ್ತಾ ಇರ್ತೀವಿ. ಆ ಥರ ಕೂಡ ನೀವು ಇಟ್ಟಿರ್ತೀರ. ಸುಮಾರು ಜನ ಈ ರ ಈ ರೀತಿ ಹೆಣ್ಮಕ್ಳು ಮಾಡ್ಕೊಳ್ಳೋದು ಸಹಜ. ಈ ಥರನೇ ಸೇಮ್ ಸ್ನೇಹಿತರೆ, ನೀವು ಇದಕ್ಕೂ ಮುಂಚೆ ಮಾಡ್ತಾಯಿದ್ರೂ ಅಥವಾ ಹೊಸದಾಗಿ ಅಕ್ಕ ನಮಗೆ ಗೊತ್ತಿಲ್ಲ, ಈಗ ನಾವು ಪ್ರಾರಂಭ ಮಾಡ್ತೀವಿ, ನಮಗೆ ಒಳ್ಳೆಯ ಒಂದು ಈ ಪರಿಹಾರ ಅಂತ ನಿಮಗೆ ಅನ್ನಿಸಿದ್ರೆ ತಪ್ಪದೆ ಲಾವಾಂಚದ ಬೇರು ಪ್ರತಿಯೊಬ್ಬರ ಮನೆಯಲ್ಲೂ ಪೂಜೆಗೆ ಅಂತ ನಾವು ಬಳಸ್ತಾ ಇರ್ತೀವಿ. ಸ್ವಲ್ಪ ಲಾವಾಂಚದ ಬೇರು ತಗೊಳ್ಳಿ. ಅಕಸ್ಮಾತ್ ನಿಮಗೆ ಲಾವಾಂಚದ ಬೇರು ಇಲ್ಲ ಅಂದರೆ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಇಲ್ಲ ಅಂತಂದರೆ ಮತ್ತೆ ನಿಮಗೆ ಈ ಥರ ಒಳ್ಳೆಯ ದಿನಗಳು ಸಿಗೋದು ತುಂಬ ಅಪರೂಪವಾಗಿರುತ್ತೆ. ನೆಕ್ಸ್ಟು ನಮಗೆ ಈ ಥರ ಪುಷ್ಯ ನಕ್ಷತ್ರ ಬರೋದು ಅಪರೂಪವಾಗಿರೋದ್ರಿಂದ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅಂದರೆ ತಡವಾಗಬಹುದು. ಅದರಿಂದ ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಮಯ ಕೂಡ ತಿಳಿಸ್ತೀನಿ. ಸಂಜೆ ನಮಗೆ ಐದೂವರೆಯಿಂದ ಏಳು ಗಂಟೆಯವರೆಗೆ ಈ ಒಂದು ಪುಷ್ಯ ಸಮಯ ಇದೆ. ಪುಷ್ಯಮಿ ನಕ್ಷತ್ರ ಅಂತ ಏನು ಹೇಳ್ತೀವಿ. ಈ ದಿನ ಯಾರು ದುಡ್ಡನ್ನು ನಮಗೆ ಇದು ಒಳ್ಳೆಯ ಕೆಲಸಗಳಿಗೆ ಬರುತ್ತೆ ಅಂತ ಸೇವಿಂಗ್ಸ್ ಮಾಡೋದಕ್ಕೆ ಈ ದಿನ ಸ್ವಲ್ಪ ಆ ಸಮಯಕ್ಕೆ ಎತ್ತಿಡ್ತಾರೋ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ನಾವು ಆ ಉಂಡಿಯಲ್ಲಿ ಸೇರಿಸೋದಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸುಮಾರು ಜನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ಮನೆ ದೇವರ ಹಬ್ಬಕ್ಕೆ ವರ್ಷಕ್ಕೊಮ್ಮೆ ನಾವು ಈ ರೀತಿ ಒಂದು ಒಂದಿಷ್ಟು ಹಣ ಅಂತ ಹಾಕಿ ನಮ್ಮ ಕೈಲಾದಷ್ಟು ಸ್ವಲ್ಪ ಸ್ವಲ್ಪನೇ ಅದರಲ್ಲಿ ಹಾಕ್ತಾ ಹೋಗ್ತೀವಿ. ಆಗ ಕಡೆಗೆ ಒಂದು ದೊಡ್ಡ ಮೊತ್ತ ಆಗಿರುತ್ತೆ ಹಣ. ಅದನ್ನು ತೆಗೆದುಬಿಟ್ಟು ನಾವು ಹಬ್ಬಕ್ಕೆ ಅದನ್ನೇ ಖರ್ಚಿಗೆ ಬಳಸ್ತೀವಿ. ಈ ಥರ ಸುಮಾರು ಜನ ಫಾಲೋ ಮಾಡ್ತಾ ಇರ್ತಾರೆ. ಅದು ತುಂಬ ಒಳ್ಳೆಯ ಒಂದು ಮೆಥಡ್ ಕೂಡ. ಇದೇ ಥರನೇ ಈ ಲಾವಾಂಶದ ಬೇರೆ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ನಮಗೆ ಉಂಡಿ ಇಲ್ಲಕ್ಕ, ಅಕಸ್ಮಾತ್ ನಾವು ಉಂಡಿಗೆ ಆಲ್ರೆಡಿ ಮಾ ಹಾಕ್ತಾ ಇದ್ದೀವಿ ಅನ್ನೋದಾದರೆ ನೀವು ಆ ಲಾವಾಂಶದ ಬೇರು ಒಂದು ಸ್ವಲ್ಪ ಹಾಕಿಬಿಟ್ಟು ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತ ಒಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಇದಕ್ಕೆ ನೀವು ಇಟ್ಕೊಳ್ಳಿ. ಆ ಸಮಯಕ್ಕೆ ಈ ಥರ ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ. ಈ ಪ್ರತಿ ವರ್ಷವೂ ನಮಗೆ ಇದೇ ಥರ ಈ ಉಂಡಿನಲ್ಲಿ ನಾವು ಕೂಡಿ ಇಡೋದು ಜಾಸ್ತಿ ಆಗ್ತಾ ಇರಬೇಕು ಅಂತ. ಇದನ್ನು ನೀವು ಕೂಡಿ ಇಡ್ತಾ ಇರೋದು ಒಂದು ನಮಗೆ ಸೆಂಟಿಮೆಂಟ್ ಥರನೂ ನಾವು ಇಟ್ಕೊಳ್ತೀವಿ ಸ್ನೇಹಿತರೆ. ಹಬ್ಬಗಳಿಗೆ ಯೂಸ್ ಮಾಡಬೇಕು, ಬೇರೆ ದಿನಗಳಲ್ಲೆಲ್ಲ ಯಾವುದೇ ಕಾರಣಕ್ಕೂ ತಗೊಳ್ಬಾರ್ದು ಅಂತ. ಆದರೆ ಮನುಷ್ಯ ಅಂದ ಮೇಲೆ ಸಮಯ ಸಂದರ್ಭಗಳು ನಮಗೆ ಒಂದೇ ರೀತಿ ಇರೋದಿಲ್ಲ. ಯಾರನ್ನಾದರೂ ನಾವು ಸಾಲ ಕೇಳೋಕೆ ಹೋದರೆ ಬಡ್ಡಿ ಅಥವಾ ಸಾಲನೇ ಕೊಡೋದಿಲ್ಲ. ಆ ಒಂದು ಸಮಯದಲ್ಲೆಲ್ಲನೂ ಈ ರೀತಿ ನಾವು ಸೇವಿಂಗ್ಸ್ ಮಾಡಿರುವ ದುಡ್ಡೇ ನಮಗೆ ಬಹಳ ಬೇಗ ಕೈ ಹಿಡಿಯುತ್ತೆ. ಅದರಿಂದ ಈ ಪುಷ್ಯ ನಕ್ಷತ್ರದ ದಿನ ನೀವು ಪ್ರಾರಂಭ ಮಾಡಿ ಎಷ್ಟಾದರೂ ಹಾಕಿ, ಒಂಬತ್ತು ರೂಪಾಯಿಯಿಂದ ಒಂಬತ್ತು, ಹನ್ನೊಂದು ಅಥವಾ ಇಪ್ಪತ್ತ ಒಂದು, ಈ ನೂರ ಒಂದು, ಈ ರೀತಿ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಇಡಿ. ಆಮೇಲೆ ಪ್ರತಿನಿತ್ಯ ಇಡೋದಾದರೆ ಪ್ರತಿನಿತ್ಯ ಇಡಬಹುದು, ಅಥವಾ ವಾರಕ್ಕೆ ಸಂಬಳ ಬರ್ತಾಯಿದೆ, ತಿಂಗಳಿಗೊಮ್ಮೆ ಬರ್ತಾಯಿದೆ, ಇಲ್ಲ ಪ್ರತಿನಿತ್ಯ ನಾವು ಇಡ್ತಾಯಿದ್ದೀವಿ, ಪ್ರತಿನಿತ್ಯ ಒಂದು ಹತ್ತು ಹತ್ತು ರೂಪಾಯಿ ಸೇರಿಸ್ತೀವಿ ಅಥವಾ ವಾರಕ್ಕೆ ಐವತ್ತು ರೂಪಾಯಿ ಸೇರಿಸ್ತೀವಿ, ಎಷ್ಟಾದರೂ ಸೇರಿಸಿ ಸ್ನೇಹಿತರೆ. ಆಮೇಲೆ ಕಡೆಗೆ ನಿಮಗೆ ಬಹಳ ಜಾಸ್ತಿ ಹಣ ನಿಮ್ಮ ಹತ್ರ ಸೇರ್ತಾ ಹೋಗುತ್ತೆ. ಅಥವಾ ನಿಮಗೆ ಯಾರೂ ಸಾಲ ಕೊಡಲಿಲ್ಲ, ಕಷ್ಟ ಬಂದಿದೆ ಅನ್ನುವಾಗ ಅದನ್ನು ನೀವು ತಗೊಳ್ಬಹುದು. ತಗೊಂಡು ಮತ್ತೆ ಅದಕ್ಕೆ ಇನ್ನೂ ಸ್ವಲ್ಪ ಸೇರಿಸಿ ನೀವು ಅದೇ ದುಡ್ಡನ್ನು ಆ ಜಾಗದಲ್ಲೇ ಇಡ್ತಾ ಬನ್ನಿ. ಆಗ ನಿಮಗೆ ಒಂದು ದೈವಿಕ ಭಕ್ತಿಯ ಜೊತೆ ಒಂದು ಭಯ ಭಕ್ತಿ ಅನ್ನೋದು ಕೂಡ ಇರುತ್ತೆ. ನಾವು ಯಾರನ್ನೂ ಹೋಗಿ ಕೇಳುವ ಒಂದು ಸಮಯ ಕೂಡ ಬರೋದಿಲ್ಲ, ಸಂದರ್ಭ ಕೂಡ ಬರೋದಿಲ್ಲ. ನಮ್ಮದೇ ದುಡ್ಡು ಎತ್ಕೊಂಡು ನಾವು ಸಾಲ ಇದ್ದರೆ ತೀರಿಸಬಹುದು ಅಥವಾ ಕಷ್ಟಕ್ಕೆ ತಗೊಳ್ಬಹುದು. ಈ ರೀತಿ ಪರಿಹಾರನ ನೀವು ಈ ದಿನ ಮಾಡ್ಕೊಳ್ಳಿ. ಪುಷ್ಯಮಿ ನಕ್ಷತ್ರ ಬರೋದು ನಮಗೆ ಬಹಳ ಅಪರೂಪವಾಗಿರುತ್ತೆ. ಈ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಸಾಲ ಮಾಡಿಕೊಳ್ಳುವ ಒಂದು ಸಂದರ್ಭ ಕೂಡ ಬರೋದಿಲ್ಲ, ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಮನುಷ್ಯನಿಗೆ ಒಳ್ಳೆಯ ಒಂದು ದಾರಿಗಳು ಸೃಷ್ಟಿಯಾಗುತ್ತೆ. ಇದನ್ನ ಈ ದಿನ ಸಾಧ್ಯವಾದರೆ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಆಗಿದ್ದೀವಾಗ ಏನು ಮಾಡೋದು ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಹಸ್ಬೆಂಡ್ ಇದ್ದರೆ ಅಥವಾ ನಿಮ್ಮ ಮಕ್ಕಳಿದ್ರೂ ಕೂಡ ನೀವು ಅವ್ರ ಕೈಯಲ್ಲೂ ಕೂಡ ಆ ಸಮಯಕ್ಕೆ ಮಾಡ್ಕೊಳ್ಳಿ. ಆಮೇಲೆ ಪ್ರತಿನಿತ್ಯ ಹಾಕಬಹುದು, ತೊಂದರೆ ಏನೂ ಇಲ್ಲ. ನೀವು ಯಾವ ಜಾಗದಲ್ಲಾದರೂ ಇಡಿ, ದೇವ್ರ ಮನೆಯಲ್ಲಿಡ್ತೀರೋ ಬೀರುವನಲ್ಲಿಡ್ತೀರೋ ಎಲ್ಲಾದರೂ ಇಡಿ, ಅದು ಏನು ಮ್ಯಾಟ್ರ್ ಆಗಲ್ಲ ದುಡ್ಡು ಇಡೋದು. ಹಾಗೆ ಈ ದಿನ ನಮಗೆ ಶ್ರಾವಣ ಶನಿವಾರದ ಕಡೆಯ ಶುಕ್ರವಾರ ಪುಷ್ಯಮಿ ನಕ್ಷತ್ರ ಬಂದಿರೋದೇ ನಮಗಿಲ್ಲಿ ಒಳ್ಳೆಯ ಸಂದರ್ಭ. ಅದರಿಂದ ನಾನು ಈ ಸಮಯನ ತಿಳಿಸಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.